ಶ್ರೀರಂಗಂ ರಂಗನಾಥ ಸ್ವಾಮಿ ದೇವಸ್ಥಾನ ವಿಶ್ವದ ಅತಿ ದೊಡ್ಡ ಸಕ್ರಿಯ ಧಾರ್ಮಿಕ ಪೂಜಾ ಕಾರ್ಯಗಳು ನಡೆಯುವ ದೇವಾಲಯವಾಗಿದೆ. ಏಷ್ಯಾದ ಅತಿ ದೊಡ್ಡ ರಾಜಗೋಪುರ ಇರುವುದು ಇಲ್ಲಿಯೇ. ಒಟ್ಟು 240 ಅಡಿ ಎತ್ತರದ ಗೋಪುರವನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ವೈಷ್ಣವರ 108 ದಿವ್ಯ ದೇಶಗಳಲ್ಲಿ ಅಗ್ರಸ್ಥಾನ ಶ್ರೀರಂಗಕ್ಕೆ. ಕಾವೇರಿ ನದಿಯಿಂದ ಸುತ್ತುವರಿದು ದ್ವೀಪ ಸ್ಥಳವಾದ ಶ್ರೀರಂಗದಲ್ಲಿ ರಂಗನಾಥ ಸ್ವಾಮಿ ದೇವಾಲಯವು ಒಟ್ಟು 155 ಎಕರೆ ವಿಸ್ತೀರ್ಣವಾಗಿದ್ದು, 81 ಉಪದೇವಾಲಯಗಳು, 21 ಗೋಪುರಗಳು, 39 ಮಂಟಪಗಳು ಹಾಗೂ 7 ಪ್ರಾಕಾರವನ್ನು ಒಳಗೊಂಡಿದೆ. ಈ ದೇವಸ್ಥಾನವನ್ನು ಪೆರಿಯ ಕೋವಿಲ್ ಎಂದೂ ಹಾಗೂ ಸ್ವಾಮಿಯನ್ನು ಪೆರಿಯ ಪೆರುಮಾಳ್ ಎಂದು ಕರೆಯಲಾಗುತ್ತದೆ. ಹಲವಾರು ಬಾರಿ ಮಹಮ್ಮದೀಯರ ಆಕ್ರಮಣಕ್ಕೆ ಗುರಿಯಾಗಿಯೂ ಸಹಸ್ರಾರು ವರ್ಷಗಳಿಂದ ಕಾವೇರಿ ಪ್ರವಾಹಕ್ಕೆ ತುತ್ತಾಗಿಯೂ ಜಡವಾಗಿ ನಿಂತಿರುವ ಶ್ರೀರಂಗಂ ದೇವಾಲಯವು ಚೋಳರು, ಪಾಂಡ್ಯರು, ಹೊಯ್ಸಳರು, ಮರಾಠರು ಮತ್ತು ವಿಜಯನಗರದ ದೊರೆಗಳಿಂದ ಕಾಲಕಾಲಕ್ಕೆ ಜೀರ್ಣೋದ್ಧಾರವಾಗುತ್ತಾ ಬಂದಿದೆ. ಭಗವತ್ ರಾಮಾನುಜಾಚಾರ್ಯರು ವೈಕುಂಠ ಏಕಾದಶಿ ಸಮಯದಲ್ಲಿ ಪ್ರಾರಂಭಿಸಿದ ಪಗಲ್ಪತ್ತು ರಾಪತ್ತು ಉತ್ಸವವು ವಿಶ್ವದಾದ್ಯಂತ 10 ಲಕ್ಷಕ್ಕೂ ಹೆಚ್ಚು ಭಕ್ತರು ಪ್ರತಿ ವರ್ಷವೂ ಆಗಮಿಸುತ್ತಾರೆ. ಭೂಲೋಕ ವೈಕುಂಠವಾಗಿರುವ ಶ್ರೀರಂಗಂ ದೇವಸ್ಥಾನದಲ್ಲಿ ದಿವ್ಯಮಂಗಳ ರೂಪಿಯಾಗಿರುವ ಶ್ರೀಮನ್ನಾರಾಯಣನಾದ ರಂಗನಾಥನನ್ನು ದರ್ಶಿಸುವುದೇ ನಮ್ಮ ಸೌಭಾಗ್ಯ.